ರೇವಣ್ಣ ಅವರು ಹೇಳಿ.
ಸಭಾಧ್ಯಕ್ಷರೇ, ಒಂದೇ ಒಂದ್ ನಿಮಿಷ ಮಾತಾಡಕ್ ಕೊಡಿ ಇದಾದ್ಮೇಲೆ.
ಸಭಾಧ್ಯಕ್ಷರೇ, ಈಗ
ಶೂನ್ಯ ವೇಳೆಯಲ್ಲಿ ಇಲ್ಲ, ಶೂನ್ಯ ಮುಗಿದ ನಂತರ ಒಂದು ಗಂಟೆ ಕೊಡ್ತೇನೆ ಮಾತಾಡ್ಲಿಕ್ಕೆ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಯಾಕೆಂದರೆ ಯಾರು ಮಾತಾಡೋಕೆ ಅಡ್ಡಿ ಬರ್ತಾರೆ ಅನ್ನೋ ದೃಷ್ಟಿಯಿಂದ ನಾನು ಸಾವಧಾನ ಕೂತಿದ್ದೀನಿ.
ಓಕೆ,
ದಯಮಾಡಿ ಇದು ಆಡಳಿತ ಪಕ್ಷ ಅಲ್ಲ, ವಿರೋಧ ಪಕ್ಷದ್ದಲ್ಲ, ಇದು ನಮ್ಮ ರೈತರು ಇವತ್ತು ರಾಜ್ಯದಲ್ಲಿ ಸರ್ ತಾಳ್ಮೆಯಿಂದ ಸರ್, ನಾನು ಇದ್ರ ಬಗ್ಗೆ ಬಿಟ್ಟು ಬೇರೆ ಏನು ಚರ್ಚೆ ಮಾಡಲ್ಲ ಸರ್.
ಶೂನ್ಯ ವೇಳೆಯಲ್ಲಿ ಬೇಗ ಪ್ರಸ್ತಾವನೆ ಮಾಡಿ, ಬೇಗ ಮನೆ ಅಲ್ಲ, ವಿಚಾರ ಇಲ್ಲ ಅಷ್ಟೇ. ಆಯ್ತು.
ರಾಜ್ಯದ 8-10 ಜಿಲ್ಲೆಯಲ್ಲಿ ತೆಂಗು ಬೆಳೆಗಾರರಿದ್ದಾರೆ. ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲೇ 2,95,000 ಎಕರೆ ಪ್ರದೇಶದಲ್ಲಿ ಇವತ್ತು ತೆಂಗು ಬೆಳೆಗಾರರಿದ್ದಾರೆ. ಮಿಗಿಲಾಗಿ ಒಂದು ಕಡೆ ಇವತ್ತು ಕೊಬ್ಬರಿ ಬೆಲೆ 7,500ಕ್ಕೆ ಬಂದಿದೆ, ಇನ್ನೊಂದು ಕಡೆ 100ಕ್ಕೆ 30% ತೆಂಗಿನ ಗಿಡ ನಾಶ ಆಗ್ತಾಯಿದೆ, ಅದಕ್ಕೆ ಸರಿಯಾದ ಮೆಡಿಸಿನ್ ಕೊಡ್ದಲೆ ಅದು ಸಹ ಒಂದು ಕಡೆ ಇದೆ. ಇವತ್ತು ನಾನೇನಾಗಿತ್ತು, ನನಗೆ ಈ ಸದನಕ್ಕೆ ಬಂದು 25 ವರ್ಷ ಆಯಿತು ಸ್ವಾಮಿ. 25 ವರ್ಷದಲ್ಲಿ ನಾನು ಮಂತ್ರಿ ಇದ್ದರೆ, ನಂದೇನಾದ್ರು ಇದ್ದರೆ ಯಾವ್ದಾದ್ರು ತನಿಖೆ ಮಾಡಿ ಅಂತ ಬರ್ಕೊಟ್ಟಿದ್ದೀನಿ, ಸಿದ್ದರಾಮಯ್ಯವ್ರಿಗೂ ಬರ್ತೀನಿ.
ಅಲ್ಲ, ಈಗ ಕೊಬ್ಬರಿ ಬಗ್ಗೆ ಮಾತಾಡಿ, ಅದು ಬಿಟ್ಟು ನೀವು ಕೊಬ್ಬರಿ ಬಗ್ಗೆ ಈಗ ನೀವು ಅವರ ಮೇಲೆ
ಅಲ್ಲ, ಒಂದು 2 ನಿಮಿಷ ನನಗೂ ಅವಕಾಶ ಕೊಡಿ. ಅವ್ರೆಲ್ಲ ಮಾತಾಡಿದ್ದೆಲ್ಲ ನಾನು ಸುಮ್ಮನೆ ಇಲ್ವಾ
ಕಾರ್ ಬಗ್ಗೆ ತನಿಖೆ
ಕೋಪದಲ್ಲಿ ಕೊಬ್ಬರಿ ಯಾಕೆ ಮಾಡ್ತೀರಿ?
ಸಭಾಧ್ಯಕ್ಷರೇ?
ಮಾಡ್ಬೇಕಷ್ಟೇ, 1.5 ಕೋಟಿ ಕಾರ್ ಬಗ್ಗೆ,
ಅಲ್ಲ, ಒಂದು ಸ್ವಲ್ಪ ಹೇಳಿ.
ಸಬ್ಜೆಕ್ಟ್ ಮಾತಾಡಿಬಿಡಿ.
ಬೇರೆ ತನಿಖೆ ಏನಿಲ್ಲ.
ಈಗ ನಮ್ಮ ಆತ್ಮಗೌರವ ಚ್ಯುತಿ ಬರೋ ಹೇಳ್ಬೇಕಾದ್ರೆ ನೀವು ರಕ್ಷಣೆ ಬರಬೇಕು.
ಅಲ್ಲ, ಅದು ನೆಕ್ಸ್ಟ್, ಅದು ಬೇರೆ ಅಲ್ವಾ ಸಬ್ಜೆಕ್ಟ್.
ಮುಖ್ಯಮಂತ್ರಿಗಳು ಸಭಾನಾಯಕರಿದ್ದಾರೆ, ನಾನೊಂದು ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕು.
ಈಗ ಅಲ್ಲ, ಈಗ
ದಯಮಾಡಿ ನಾವು ನೀವು ಹೇಳಿದ್ದೆಲ್ಲ ಕೈ ಮುಗಿದು ಕೇಳ್ತೀನಿ.
ನೀವು ಕೂತ್ಕೊಳ್ಳಿ ಅವರೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಾನೀಗ ಅವ್ರ ಮೇಲೆಲ್ಲ ಈಗ ಯಾಕೆಂದ್ರೆ ಇವತ್ತು ಕೊಬ್ಬರಿ ಬೆಲೆ ಕೇಂದ್ರ ಸರ್ಕಾರವೋ ರಾಜ್ಯ ಸರ್ಕಾರವೋ ನನಗೆ ಗೊತ್ತಿಲ್ಲ, ಅಷ್ಟೊಂದು ನಾನು ಬುದ್ಧಿವಂತನಲ್ಲ. ನಾನು ಕೇಳೋದು, ಇವತ್ತೇನಾರುವೆ ನಮ್ಮ ಷಡಕ್ಷರಿ ಗೆಲ್ಲಬೇಕಾಗಿದ್ದರೆ ಇವತ್ತಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು 15,000 ನಾಳೆ ಬೆಳಗ್ಗೆ ಸರ್ಕಾರ ಬಂದು ಬೆಳಗ್ಗೆ 24 ಗಂಟೆ ಒಳಗೆ ನಾನು 15,000 ಕೊಡಿಸ್ತೀನಿ ಅಂತ ಹೇಳಿ ಷಡಕ್ಷರಿಯನ್ನು ಗೆಲ್ಲಂಗೆ ಮಾಡ್ಯವ್ರೆ. ಇನ್ನು ಹಲವಾರು ಕೊಬ್ಬರಿ ಸ್ವಲ್ಪ ನೋಡ್ರಿ,
ನೀವು ವಿಷಯ ಸಬ್ಜೆಕ್ಟ್ ವಿಚಾರ ಮಾತಾಡಿ.
ಅಲ್ಲಲ್ಲ ಅಲ್ಲಲ್ಲ, 15 ಲಕ್ಷ
ನೀವು ಕೂತು ನೀವ್ ಯಾಕೆ ಮಾತಾಡ್ತೀರಿ?
ಸ್ವಲ್ಪ ಸ್ವಾಮಿ, ನಾನು ಹೇಳಿದ್ರೆ ಅವ್ರು ಹೇಳಿದ್ದೆಲ್ಲ ಕೇಳ್ಕೊಂಡಿಲ್ವಾ
15 ಲಕ್ಷ ಪ್ರತಿಯೊಂದು ಕುಟುಂಬಕ್ಕೂ
ಷಡಕ್ಷರ,
ಅಲ್ಲ, ಕೇಂದ್ರ ಸರ್ಕಾರದವರು MSP ಕೊಡ್ತೀನಿ ಅಂದ್ರಪ್ಪ.
15 ಲಕ್ಷ ಪ್ರತಿಯೊಂದು ಕುಟುಂಬಕ್ಕೂ ಹಾಕ್ತೀವಿ ಅಂತಿದ್ರು.
ಕೇಂದ್ರ ಸರ್ಕಾರದವರು MSP ಕೊಡ್ತೀನಿ ಅಂದ್ರು.
ಹಾಕಿದ್ರ
ಈಗ ನೀವು ಸಬ್ಜೆಕ್ಟ್ಗೆ ಮಾತಾಡಿ ಮಾತಾಡಿ
15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು.
ಜಾಯಿಂಟ್ ಮಾಡಿದ್ರೆ ಜಾಯಿಂಟ್ ಅವ್ರಿಗೆ ಹೇಳಿ.
ನೋಡಿ ನೋಡಿ, ನಾನು ಯಾವ್ದು ಟೀಕೆ ಮಾಡಿಲ್ಲ.
ಕೂತ್ಕೊಳ್ಳಿ ನೀವು.
ಅಲ್ಲಲ್ಲ, ಯಾವ್ದು
ಈಗ
ಈಗ ರೇವಣ್ಣವ್ರೆ, ದಯಮಾಡಿ
ಷಡಕ್ಷರ,
ಅಲ್ಲಲ್ಲ, ಯಾವ್ದು ವೈಯಕ್ತಿಕವಾಗಿ ನಾನು ಮಾತಾಡಿಲ್ಲ.
ನಿಮ್ಮ ಆತ್ಮೀಯ ಮಿತ್ರ
ಈಗ ಅವ್ರು 15 ಲಕ್ಷ ರೂಪಾಯಿ ಪ್ರತಿಯೊಂದು
ಈಗ
ಒಂದ್
ಕುಟುಂಬಕ್ಕೂ ಕೊಡ್ತೀವಿ
ನೋಡಿ,
ಸ್ವಲ್ಪ ಸ್ವಾಮಿ, ಅವ್ರು ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ.
ಅಂದ್ರು, ಕೊಟ್ರ? ಸುಮ್ಮನೆ ಯಾಕೆಲ್ಲ ಪ್ರಶ್ನೆ
ಹೇಳ್ತಾವ್ರೆ, ನಾವು ಸುಮ್ಮನೆ ಕೂತಿರ್ಲಿಲ್ವಾ?
ಈಗ ಕೊಬ್ಬರಿ ಬರ್ತಾ ಅದಕ್ಕೆ ಏನ್ ಆಗ್ಬೇಕಂತ ಹೇಳಿ ಸರ್ಕಾರ ಹತ್ರ.
ಈಗ ಒಂದ್ ನಿಮಿಷ, ನನಗೆ ಸ್ವಾಮಿ ಅವೆಲ್ಲ ಗೊತ್ತಿಲ್ಲ. ಈಗ ನಾವು ನಾಳೆ ಸ್ವಾಮಿ ತಡೀ ಸರ್ ಒಂದು ನಿಮಿಷ, ನಾವು ರೈಟಿಂಗ್ನಲ್ಲೇ ಕೊಟ್ಟು ನಾವು ಮೊನ್ನೆ ಮೊದಲನೇ ದಿನ ಧರಣಿ ಕೂತ್ರೆ ಸಭೆದು ಒಂದು ಗಾಂಧರ್ವ ಉತ್ತರ ಕರ್ನಾಟಕದ ಭಾಗದಲ್ಲಿ ಅದೇನೋ ಸರಿಯೋ ತಪ್ಪೋ ಕುಮಾರಣ್ಣರ ಅವತ್ತು ಇಲ್ಲಿ ಫಸ್ಟು ವಿಧಾನಸಭೆ ನಡಿಬೇಕು ಈ ಭಾಗದ್ದು ಅಂತ ಹೇಳಿ ಕೂತ್ಕೊಂಡು ಮಾಡಿಬಿಟ್ರು.
ಪ್ರಧಾನಮಂತ್ರಿಗಳಿಗೆ ಮಾತಾಡ್ಲಿಕ್ಕೆ ಅವರಿಗೆ ಅವಕಾಶ ಇದೆ, ಇವರಿಗೆ ಅವಕಾಶ ಇಲ್ವಾ?
ಕೆಲವ್ರು ಹೇಳ್ತಾವ್ರೆ ಅದು ಯಾಕೆ ಮಾಡೋಕ್ಕೋರು ಕುಮಾರಣ್ಣರು ಅಂತಾರೆ. ನಾನು ಕುಮಾರಣ್ಣರು ಸರಿಯೋ ತಪ್ಪೋ ಈ ಭಾಗದ ರೈತರ ದೃಷ್ಟಿ ಇಟ್ಕೊಂಡು ಅಲ್ಲ ಒಂದು ನಿಮಿಷ ಹೇಳ್ತೀನಿ, ಇಲ್ಲಿ ಸಭೆ ಮಾಡೋಕ್ಕೂ ಬಿಡಲ್ಲ, ಇಲ್ಲಿ ನಾವು ಹೇಳಕ್ಕೆ ಬಿಡಲ್ಲ ಅಂದ್ರೆ ನಾವು ಇನ್ನೇನು ಮಾಡ್ಲಿ
ಈಗ ಕೊಬ್ಬರಿ ಬಗ್ಗೆ ಮಾತಾಡಿ ಅಂತ ಅದು ಬಿಟ್ಟು ಎಲ್ಲ ಮಾತಾಡ್ತಿರಲ್ಲ ನೀವು. ಆ ಶೂನ್ಯವೇ ಅದನ್ನು ನೀವು ಪ್ರಸ್ತಾವನೆ ಮಾಡಿ.
ಕೊಬ್ಬರಿ ಕುಮಾರಣ್ಣವರು ಯಡಿಯೂರಪ್ಪನವ್ರು ಇಬ್ರು ಸೇರೆ ಮಾಡಿದ್ದು.
ಸ್ವಾಮಿ? ಅಲ್ಲ ಬಿಡ್ರಿ ಆಯ್ತು. ಈಗ ನಾನು ಕೇಳ್ತಾ ಇರೋ ಸ್ವಾಮಿ ಇಷ್ಟೇ, ನಮಗೆ ರಾಜ್ಯದ ಪಕ್ಷದ ಅಧ್ಯಕ್ಷರು ಅವರು, ನನಗೆ ಅದು ಸಂಬಂಧ ಇಲ್ಲ.
ಕೊಬ್ಬರಿದ್ ಮಾತಾಡ್ರಿ ರೇವಣ್ಣವ್ರೆ.
ಕೊಟ್ಟರೆ ಕೊಡಿ, ನಮ್ಮದೇನಿಲ್ಲ. ಬೇಡ ಕೊಡೋಕ್ಕಾಗಲ್ಲ ಅಂದರೆ ಇಲ್ಲ, ನಾನು ಅವತ್ತು ಚುನಾವಣೆಗೋಸ್ಕರ ಹೇಳಿದ್ದೆ, ಈ ಥರ ಆಗಿಲ್ಲ, ಕೊಡೋಕ್ಕಾಗಲ್ಲ, ಈಗ ನಮ್ಮ ಪರಿಸ್ಥಿತಿ ಸರಿ ಇಲ್ಲ ಅಂದರೆ ನಂದು ಅದಕ್ಕೂ ತಕರಾರಿಲ್ಲ. ನಾನು ಇನ್ನೊಂದು ತಮ್ಮ ಗಮನಕ್ಕೆ ತರ್ತೀನಿ. ಇಲ್ಲಿ ಕೇಂದ್ರ ಸರ್ಕಾರದ್ದು, ಈ ರಾಜ್ಯದ ಕೇಂದ್ರ ಸರ್ಕಾರದಲ್ಲಿ ರಾಜ್ಯಸಭೆಯಲ್ಲಿ ಪ್ರತಿನಿಧಿಸ್ತಾರೆ ಯಾರು? ವಿರೋಧ ಪಕ್ಷದ ನಾಯಕರು, ಈ ರಾಜ್ಯದ ರಾಷ್ಟ್ರೀಯ ನಾಯಕರು. ಇಂಥ ಪರಿಸ್ಥಿತಿನಲ್ಲಿ ಅಲ್ಲಿ ರಾಜ್ಯಸಭೆಯಲ್ಲಿ ನಮ್ಮ ರಾಜ್ಯದಲ್ಲಿ ಹಿಂಗಾಗಿದೆ, ಇಂಥ ಪರಿಸ್ಥಿತಿ ಸಾಧ್ಯ.
ಗೌರ್ಮೆಂಟ್ ನಡೆಸ್ತಾ ಇರೋರು ಕೈಲಿರೋದ್ ಬಿಟ್ಬಿಟ್ಟು ವಿರೋಧ ಪಕ್ಷದವ್ರನ್ನ ವಿಚಾರ ಯಾವ ತರ
ಇವತ್ತು
ಈಗ ನೀವು ವಿಷಯ ಡೈವರ್ಟ್ ಆಗೋದು ಬೇಡ, ಸಬ್ಜೆಕ್ಟ್
ನಾವೇ
15 ಲಕ್ಷ ವಿಚಾರ ಮಾಡಿದ್ರೆ
ಬನ್ನಿ.
ಮಾಜಿ ಪ್ರಧಾನಿಗಳು ರಾಜ್ಯಸಭಾ
ಇವ್ರಿಗೆ ವಿರೋಧ ಪಕ್ಷ
ರೇವಣ್ಣ ಅವರೇ,
ಮಾಡಿದ್ದೀವಿ.
ದಯಮಾಡಿ.
ನೀವು ಕೊಬ್ಬರಿ ಬಗ್ಗೆ ಮಾತ್ರ ಸೀಮಿತಗೊಳಿಸಿ.
ರೇವಣ್ಣ ಅವರೇ,
ನೀವಿಬ್ಬರು ಕೂಡ
ಅಲ್ಲಲ್ಲ, ಕೇಂದ್ರ ಸರ್ಕಾರಕ್ಕೆ ನಾವೇ ಮನವಿ
25, 26 MP ಇದ್ದೀರಿ,
ಏನು
ಕೊಟ್ಟಿದ್ದೀವಿ,
ಅಲ್ಲಿ ಕೇಳ್ಬೇಕಂತೆ.
ಇವತ್ತು ನೀವು MP ಆಗಿದ್ದೀರಪ್ಪ.
ನೀವೇನ್ ಮಾಡ್ತೀರಿ? ನೀವೇನ್ ಮಾಡ್ತೀರಿ? ನೀವು MP ಆಗಿದ್ದೀರಿ, ನಿಮ್ಮ ಮಗನ MP ಆಗಿದ್ದಾರೆ.
ನೀವು ಕೊಬ್ಬರಿ ಬಗ್ಗೆ ಮಾತಾಡಿದ್ರೆ ಅದು ಬಿಟ್ಟು ಯಾಕೆ subject change ಆಗ್ತೀರಿ?
ನಾವೇ ಮನವಿ ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ ನಾವೇನೆ.
ನಿಮ್ ಮಗನೇ MP ಅಲ್ವೇನ್ರಿ? ನಿಮ್ ಮಗನೇ,
ನೀವು ಕೂತ್ಕೊಳ್ತಾರೆ.
ನಿಮ್ ಮಗ ಏನ್ ಮಾಡ್ತಾವ್ರಿ ಅಲ್ಲಿ ಹೋಗಿ?
ನೀವು ಫ್ರಂಟ್ ಲೈನ್
ಈಗ ಮಾನ್ಯ
ಅಲ್ಲಿ ಮಾತಾಡಿದ್ರೆ ಎಲ್ಲಿ
ರೇವಣ್ಣವ್ರೆ,
ಸಭಾಧ್ಯಕ್ಷರೇ, ಇವತ್ತು
ಬಂದು ನೀವು
ಅಲ್ಲ, ನಿಮ್ ಮಗನೇ MP ಆಗಿದ್ದಾರೆ, ಅಲ್ಲಿ
ಒಂದ್ ಸ್ವಲ್ಪ ತಡೀರಿ.
ಸಾಹೇಬ್ರೆ, ಕೇಂದ್ರ
ಕೇಳಲಿ. ಅಧ್ಯಕ್ಷ,
ಒಂದ್ ಸ್ವಲ್ಪ
ಸರ್ಕಾರದವರು ನಡೆಸಂತ ವಿಚಾರ ವಿರೋಧ ಪಕ್ಷದವ್ರು ಕೇಳ್ತೀರಲ್ಲ.
ಇವ್ರ ಮಗನೇ MP ಅಲ್ಲಿ ಅಲ್ಲ,
ಒಂದ್ ದಿವಸ ಮಾತಾಡಿಲ್ಲಪ್ಪ ನಿಮ್ ಮಗನೇ.
ಕೊಬ್ಬರಿ ಬಗ್ಗೆ ಕೇಳಲಿಕ್ಕೆ ಆಗೋದಿಲ್ಲ ನಿಮ್ ಕೈಯಲ್ಲಿ.
ಅಲ್ಲ, ಕೊಬ್ಬರಿ ಬೆಳೆ ಪ್ರದೇಶ
ತಂದೆ ರಾಜ್ಯಸಭಾ ಮೆಂಬರು, ಮಗ MP, ತಂದೆ ರಾಜ್ಯಸಭಾ ಮೆಂಬರು, ಮಗ MP.
ರೇವಣ್ಣ ಅವರೇ, ಸಬ್ಜೆಕ್ಟ್ ಅಲ್ಲಿ ಮಾತಾಡಿ, ಆಯ್ತು ಕೂತ್ಕೊಳ್ಳಿ.
ಅಲ್ಲಿ ಮಾತಾಡ್ಬಿಟ್ಟು ಇಲ್ಲಿ ನಾವು ಮಾತಾಡ್ಬೇಕಂತೆ.
ಅಧ್ಯಕ್ಷರೇ, ಮಾತಾಡೋದು
ಅಲ್ಲ, ನಿಮ್
ರಂಗನಾಥ್,
ಪಾರ್ಲಿಮೆಂಟ್ ಅಲ್ಲಿ
MP
Narayana Swamy.
Prajwal ಕಳ್ಸಾದ್ಮೇಲೆ ನಿಮ್ ಜಿಲ್ಲೆಯಿಂದ ಏನ್?
25 ಜನ.
ರೇವಣ್ಣ ಸರ್.